ಸರ್ವತ್ರ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರು, ಬರದೆ ಬಾರಿಸದಿರು, ಬರದೆ ಬಾರಿಸದಿರು ತಂಬೂರಿ.
ನೋಡ್ರಿ, ಹೇಳಿಲ್ಲ ಕೇಳಿಲ್ಲ ಅಂದ್ರಿ ತಾರುಣ್ಯ ಬಲ, ಯೌವನ ವೃದ್ಧಿ, ಪುತ್ರ ಪ್ರಾಪ್ತಿ, ವರ ಕನ್ಯೆ ಬೇಕಾದವ್ರು ನಮ್ಮ ಅಜ್ಜವ್ರ ಮಠಕ್ಕೆ ಬರ್ಬೇಕು ನೋಡ್ರಿ. ನಿಮ್ ಇಷ್ಟಾರ್ಥ ನೆರವೇರಿಸ್ಕೊಡಕ್ ನಮ್ಮ ಊರಿಗೆ ದೊಡ್ಡ ಸಾಧುಗಳು ಬಂದ್ ಇಳ್ದಾರ ನೋಡ್ರಿ. ಹೇಳಿಲ್ಲ ಕೇಳಿಲ್ಲ ಅಂದ್ರಿ ಮೂಲ್ಯಾಗ ಕುಂತವ್ರು, ಅಲ್ಲಿ ಕುಂತವ್ರು, ಇಲ್ಲಿ ಕುಂತವ್ರು ಎಲ್ಲಾರು ಕೇಳ್ಕೊಳ್ರಿ. ನಿಮ್ ಇಷ್ಟಾರ್ಥ ನೆರವೇರಿಸ್ಕೊಡ್ತಾರ ನೋಡ್ರಿ. ಯಾರ್ ಬೇಕಾದವ್ರು ನಮ್ಮ ಮಠಕ್ಕೆ ಬರ್ಬೇಕು ನೋಡ್ರಿ.
ಯಪ್ಪ ಆಶೀರ್ವಾದ ಮಾಡ್ರಿ.
ನಿಮ್ಮಂತವ್ರ ಕೈಗೆ ನಾವ ಸಾರ್ ಸಮಾರ್ಸ್ಕೊಂಡ್ ನಮ್ ಕಾಲಿಗೆ ಹುಳ ಹತ್ತಿತ್ತೆ. ಓ ಮಾರಾಯ, ಏನ್ ಆಗ್ಬೇಕು ಹೇಳ.
ಯಪ್ಪ, ನಿಮ್ ಕಾಲಿಗೆ ಬಿದ್ರ ಹುಳ ಹತ್ತಾವನ್ರಿ?
ಹೌದ್ರಿ,
ಹಂಗಾದ್ರ ನಾವ್ ಇಲ್ಲ ನಿಂತ ನಮಸ್ಕಾರ ಮಾಡಮೇನ್ರಿ?
ಎಲ್ಲಿ ಬೇಕಲ್ಲಿ ನಿಂತು ಮಾಡ್ರಿ, ನಮಗ್ ನಮಸ್ಕಾರ ಬಂದ್ ತಲುಪ್ತಾವ. ಎಲ್ಲಿ ಬೇಕಲ್ಲಿ ನೋಡಿ, ದೇಸರ್ ವಟಿ ಮ್ಯಾಗ ನಿಂತ್ರು ನಮಗ ಮಾಡಿರ್ತೀರಿ ನೀವು, ಇವ್ರಿಗೆ ಯಾರಿಗೂ ಮಾಡಿರೋದಿಲ್ಲ.
ಹಂಗಾದ್ರ ಒಟ್ಟು ಎಲ್ಲಿ ನಿಂತು ಮಾಡಿದ್ರು ನಿಮ್ಗ ಆಗ್ತಾವ.
ನಮಗ ನಮಗ ನಾವು ಸಾಧುಗಳು ಇರುದ ನಾವ ಇಲ್ಲಿ.
ಹೌದೌದೌದ್ರಿ, ನೀವು
ಯಾರದಾರ ಹೇಳ್ರಿ ಇಷ್ಟು ಮಂದ್ಯಾಗ ಸಾಧುಗಳು? ನಿಮಗ್ ಕೊಡುವಂತ ಫಲ ಯಾರದಾರ ಹೇಳ್ರಿ?
ಇಲ್ಲ. ಹೌದು ಬಿಡ್ರಿಯಪ್ಪ, ನೋಡಿದ್ರ ಗೊತ್ತಾಗತ್ರಿ ನೀವು ನಿತ್ಯಾನಂದ ಸ್ವಾಮಿ ತಮ್ಮರೇ ಅಣ್ಣರೇ.
ಅದನ್ನ ಮುಂದೆ ಹೇಳ್ತೀನ್ರಿ.
ಹಾ ಆಯ್ತಲ್ಲ
ಈಗ ಮೊದಲ ಹ್ಯಾಂಡ್ ಬಿಲ್ ಇಡ್ರಿ.
ಯಪ್ಪ, ಹ್ಯಾಂಡ್ರ ಬಿಲ್ ತಂದಿರೇನ?
ಏನಮ್ಮ, ಏನಂದಿ ನೀನು?
ಅಲ್ಲಪ್ಪ, ಹ್ಯಾಂಡ್ರ ಬಿಲ್ ತಂದಿರೇನ?
ಛೇ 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 ಛೇ, ಹೆಂಡ್ರ ಬಿಲ್ ಎಲ್ಲದವಮ್ಮ? ಸಿದ್ದರಾಮಯ್ಯ ಸರ್ಕಾರ ಬಂದಾಗಿಂದ ಗಂಡ್ರಿಗೆ ಡಬಲ್ ಬಿಲ್ ಆಗ್ಯಾವ, ಹೆಂಡ್ರಿಗೆ ಫ್ರೀ ಆಗೈತಿ.
ಹ್ಞೂನ್ರಪ್ಪ, ಹಂಗಾಗಿ ನಿಮಗೆ ಗಂಡ್ಮಕ್ಳು ಸ್ವಲ್ಪ ಉರಿ ಬಿದ್ದತ್ರ.
ನೋಡಮ್ಮ, ನಮ್ ಈ ಊರಿಗೆ ದೊಡ್ಡ ಸತ್ಪುರುಷ ಬಂದಾರ.
ತಡ್ರಪ್ಪ, ಅಲ್ಲಪ್ಪ, ಇದು ಹ್ಯಾಂಡ್ರ ಬಿಲ್ ಅಂತೀರಿ, ಇದ್ರಾಗ ಏನೋ ಚಿತ್ರನ ಇಲ್ಲ, ಇದು ಎದಕ್ ಏನಿದು?
ಹ ನೋಡಮ್ಮ, ಇದು ಪ್ರಚಾರ ಪತ್ರಿಕೆ.
ಹಾ ತಿಳಿ ತಿಳಿ ತಿಳಿತ್ರಿ, ಇದು ಹಡಿಬಿಟ್ಟೇಜ.
ಹಾ, ಹಡಿಬಿಟ್ಟೇಜ ಅಲ್ಲಮ್ಮ, ನಿನ್ನ ಬಾಯಿ ಹೋದಲ್ಲ ಚಪ್ಪನ ಹುಲಿ ಮ್ಯಾಗ ಹಾಕಿ ತಿದ್ದಿಸ್ಬೇಕು.
ಯಪ್ಪ ಹಾ, ಅದ ಪೇಜಪ್ಪ.
ಅಡ್ವಿಟೇಜ್. ಹಾ, ಹಿಂಗ ಹೇಳ್ಬೇಕು ನೋಡ್ರಿ. ಯೌವನ ಬೇಕಾದ್ರೆ ಯೌವನ ತಂದು ಕೊಡ್ತಾರೆ, ಮಕ್ಕಳಿರ್ತಾರೆ ಮಕ್ಕಳನ್ನ ತಂದು ಕೊಡ್ತಾರೆ, ವರ ಎಕ್ಕ ಕನ್ಯೆ ಜೋಡಿಸ್ತಾರೆ, ಕನ್ಯಕ ವರ ಜೋಡಿಸ್ತಾರ. ಆ ಮತ್ ನೋಡಿಲೆ, ಊರಾಗ ಯಾರ ಅತ್ತಿ ಮಾವನ ಕಾಟ್ ಹೆಚ್ಚಾಗಿತ್ತಂದ್ರ ಅವ್ರ ಮ್ಯಾಕ್ ಕಳಿಸ್ತಾರ. ಇನ್ನ ಗಟ್ಟಿ ಅದಾರ ದುಡಿಯಾಕಂದ್ರ ಅವ್ರಿಗೆ ರಟ್ಟಿಗೆ ಬಲ ಕೊಡಂತ ತೈತಾ ಕಟ್ತಾರ.
ಯಪ್ಪ,
ಇಷ್ಟೆಲ್ಲ ನೆರವೇರ್ಸಕ್ ಬಂದಾರ ನೋಡ್ರಿ ನಮ್ ಸಾಧುಗಳು ಇವ್ರಿಗೆ.
ನನಗೆ ಅತ್ತಿ ಕಾಟಿಲ್ಲ,
ನಿಮಗ್ ಇದ್ರಾಗ ಏನ್ ಬೇಕು ಕೇಳ್ರಿ.
ಅತ್ತಿ ಕಾಟ್ ತಡಿ ನೀನ. ನಿನಗೇನ್ ಬಂದ ಬ್ಯಾಡ ಕಡೆ ನಿನ್ನ ತಂದು ಕುಂದ್ರಸಾರ ಬಾರ್ಸಕ್, ನೀನ ಬಾರ್ಸಕ್ ಬಳ ಬರ್ತಾರ ಸುಮ್ ಕುಂದ್ರ ಕಡೆ ಹಚ್ಚಿದೆ. ನನಗ ಅತ್ತಿ ಕಾಟಿಲ್ರಿ, ಇರೋದ ಇದು ಮಾವನ್ ಕಾಟ್ರಿ.
ಹೌದಾ?
ಹ್ಞೂನ್ರಿ ಅಪ್ಪ, ಅದ್ರ ತಲೆ ಕೂದ್ಲಾರ ಬರ್ಲಿ, ಇಲ್ಲ ಅದ್ರ ಬಾಯಲ್ಲಿ ಬಿದ್ದು ಹೋಗ್ಲಿ ಕಡೆ.
ಬರ್ರಿ ನಮ್ಮ ಮಠಕ್ಕ ಕಳ್ಸುನ್ ಮ್ಯಾಕ
ನಿಂದ ನಿಂದ ನೀ ನಡುವಿನ ಮೈಕಿಗೆ ಹೋಗಿ ಹೋಗ್ ಬಾ.
ಐತಿ ಕಣ.
ಏನೇನ್ ಬೇಕು ಗಣನ ಕೇಳ್ಕೊ.
ಗಡಾನ ಕೇಳೋದೇನಿಲ್ಲ, ಅವರು ಮಕ್ಕಳ ಕೊಡ್ತಾರಂತ ಮಕ್ಕಳ. ಸ್ವಲ್ಪ ಇದನ್ನ ಓದಿ ಹೇಳೇನಪ್ಪ,
ಹಾ, ಓದಮ್ಮ ಓದ.
ಚಂದ ಓದ್ತೀನ ಊರಾಗ
ಹಾ,
ಫೇಮಸ್ ಅದೇನ, ಅವ್ರಿಗೆ ಗೊತ್ತಿಲ್ಲ. ಏ ನಿನಗ್ ವಿಲನ್ ಬಾ ಮಿಜಕರ ಬಾರ್ಸಾಕ ಬರ್ತದಿಲ್ಲ, ನನ್ನ ಅಭಿನಯ ನೋಡಿ ಬಾರ್ಸಿನಿ.
ಏನಮ್ಮ ನಾ ಊದ್ಲಿನ?
ನೀ ಊದ್ಬೇಡಪ್ಪ, ಊದಾಕನ ಅದೀನಿ, ನೀ ಕೊಡಾಕಟ್ಟ ಅದೀಯಪ್ಪ. ಊದಾದ ಊದಾದ ನನ್ನ ಕೆಲ್ಸ.
ಅಲ್ಲ, ಅದು ಬರ್ಲಿಲ್ಲ ಅಂದ್ರೆ ಊದ್ತಿದ್ ನಾನು.
ಇವ್ ಊದಾಕ ನನ್ನ ಮುಂದ್ ಬಿಟ್ಟಾರ, ಇವ್ನಿಗೆ ಊದಾಕ್ ಬರಲ್ಲ ಅಂತ ಇವ್ನ ಹಿಂದೆ ನಿಂದ್ರಸ್ತೀನಿ ಗುಂಡ ಕಾಲ ಮುಚ್ಚಡಿ ಅವನಿಗೆ ನಾ. ಯವ್ವ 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 ಬಾ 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 ಸ್ವಾಮ್ಯಾರ, ಏನ್ರಿ ಇದು ಹಿಂಗ ಬರದ್ರ? ಅಲ್ಲ, ಹೆಣ್ಮಕ್ಳ ಕೈಯಾಗ ಓದಾಕ್ ಕೊಟ್ಟಿರ್ತೀರಿ, ಏನ್ ಬರ್ದಿರ್ತೀವಿ ಅಂತಂದು ಮೊದಲು ನೀವು ಓದಿ ತಿಳ್ಕೊಂಡ್ರೆ ನಮ್ ಕೈಯಾಗ ಕೊಡ್ಬೇಕಾ? ಏನಪ್ಪ ತಲೆ ಮಾಡ್ಕೊಂತಿದಿ, ಹಣಿ ಮಾಡ್ಕೊಂತಿದಿ, ಏನ್ ಹಿಂಗ ಬರ್ದ್ರಿ ಇದು? ಇದು ತಿಳಿತೈತೆ ಇದು?
ಏನು ಬರ್ದೀವಮ್ಮ ನಾವು?
ನನಗ್ ಓದಾಕ್ ಬರಲ್ಲಪ್ಪ, ನೀನ ಓದ್ ಹೇಳು.
ಸ್ವಲ್ಪ ತಡಿ, ಸ್ವಲ್ಪ ತಡಿ. ಅದು ನಮ್ ತಪ್ಪಲ್ಲ, ನಮ್ ಗುರುಗಳದು ತಪ್ಪಲ್ಲ, ಆ ನಮ್ಗ ಪ್ರಿಂಟಿಂಗ್ ನಮ್ ತಪ್ಪು. ಯಾಕಂದ್ರ ನಾವು ಹೆಂಗಂದ್ರ ಮಕ್ಕಳ.
ಬಂದ ಮಾಟ ಗಾಡಿ ಗಾಡಿ ಪಟ್ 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 ಪಟ ಕೇಳಿ ಪಟ್ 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 ಪಟ ಪಡ.
ಈ ಕಾಲೇಜ ಹುಡುಗರ ಪ್ರೀತಿ ಪ್ರೀತಿ ನೋಡುತ್ತಾರೆ. ಮನದಾಗ ಆಗತೈತಿ ದಾಡೆ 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 ದಾಡೆ, ಮನದಾಗ ಆಗತೈತಿ ದಾಡೆ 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 ದಾಡೆ, ಮನದಾಗ ಆಗತೈತಿ ದಾಡೆ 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 ದಾಡ.
ನಿಮ್ಮ ಅಣ್ಣ ಇದ್ದಾನ ಅಂತ ಬಾಳವನ ಮಿಂಚಿಗಿರುವೆ ಆಗವ ನಾನು ನಿನ್ನ ಗಂಡ. ಹೋಳಿಗೆ ಮಾಡೇಳ ಉಣ್ಣಲೇನ? ಸ್ವಾದರ ಮಾವಣ್ಣನ ಗುರ್ತ ಹಿಡಿಲಿಲ್ಲೇನ? ಸ್ವಾದರ ಮಾವಣ್ಣನ ಗುರ್ತ ಹಿಡಿಲಿಲ್ಲೇನ? ಮರ್ತ ಬಿಟ್ಟೇನ ಬೀಗತಾನ? ಕೂಡೋಣ ಬೀಗತಾನ. ಏ ಸಂಜೆ
ನಿಮಿಷ.
ಸಂಜೆಗೆ ಬರ್ತೀನಿ ತಿಳಿಯ ಹುಡುಗಿ ಬೇಡತೆ ಬಂಗಾರ ಬಳಿಯ. ಏ, ಸಂಜೆಗೆ ಬರ್ತೀನಿ ತಿಳಿಯ ಹುಡುಗಿ ಬೇಡತೆ ಬಂಗಾರ ಬಳಿಯ. ಬರ್ತೈತಿ ಮೆರಗ ಮಳಿಯ ಹುಡುಗಿ ಹೊತ್ತಿದ ಚುನ್ನಿ ಬಳಿಯ ಬಂಗಾರ ಬೆಳ್ಳಿ. ಯಾತಕ ಬೇಕ ಮಳ್ಳಿ ಹಿಂಗಾರ ಸಾಕ ಹೇಳಲೆ ಹುಚ್ಚ ಮಳ್ಳಿ.